ಹಾಯ್ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಬೆಳಗ್ಗೆನೆ ಏನಪ್ಪ ಇದು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಏನೂ ಮಾಡ್ತಿಲ್ಲ ಕಣ್ರಿ, ವೈನ್ ಮಾಡ್ತಾಯಿದ್ದೀನಿ. ವೈನು ತುಂಬಾ ಒಳ್ಳೆಯದಂತೆ ಆರೋಗ್ಯಕ್ಕೆ ಅಂತ ಗೊತ್ತು, ಆದರೆ ನಾನು ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ. ಇವತ್ತು ಒಂದು ಸತಿ ಹಂಗೆ ಟೇಸ್ಟ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ವೈನಿದು ನಾನು ತುಂಬ ದಿವ್ಸಗಳೇ ಆಗೋಯಿತು, ಅಂದರೆ ನಾನು 6 ತಿಂಗಳಾಯಿತು ಎಲ್ಲ ಕೊಳೆಯೋಕ್ಕೆ ಬಿಟ್ಟು, ಅಂದ್ರೇನೆ ವೈನ್ ಮಾಡೋಕ್ಕೆ ನಾನು ಪೂರ್ತಿ ಪ್ಯಾಕ್ ಮಾಡಿ ವೈನ್ಗೆ ರೆಡಿ ಮಾಡಿ ಇಟ್ಟು ನಾನು 6 ತಿಂಗಳಾಗಿತ್ತು. 6 ತಿಂಗಳಿಂದ ಹೆಂಗಿದೆ ವೈನು ಅಂತ ಇವತ್ತು ನಾನು ತೆಗೆದು ನೋಡ್ತಾ ಇರೋದು. ಇದು 6 ತಿಂಗಳದ್ದು ಹಿಂದೆ ವಿಡಿಯೋ, ಫೆಬ್ರವರಿಲಿ ಮಾಡಿರೋ ಅಂಥದ್ದು ವೈನು. ಆದರೆ ವೀಡಿಯೋನ ಹಾಗೆ ಮಡಿಕೊಂಡಿದ್ದೆ ನಾನು. ನಾನಿಲ್ಲಿ 5 kg ಅಂದರೆ ಒಂದು ಬುಟ್ಟಿಲಿ ಬರುತ್ತಲ್ಲ, ಒಂದು ಬುಟ್ಟಿ ಇದನ್ನು ತೊಗೊಂಡಿದ್ದು ಕಪ್ಪು ದ್ರಾಕ್ಷಿನ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಅದು ನೀರಿನಂಶ ಏನೂ ಇರಕೂಡ್ದು, ಅದನ್ನು ನೀಟಾಗಿ ನಾವು ವಾಶ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಮಾಡ್ಕೊಬೇಕು, ಒರೆಸ್ಕೊಬೇಕಾಗತ್ತೆ. ಇಲ್ಲಾಂದರೆ ಗಾಳಿಗೆ ಬಿಟ್ಟರೆ ಅದೇ ಸ್ವಲ್ಪ ತೇವ ಎಲ್ಲ ಹಾರ್ಕೊಳ್ಳುತ್ತೆ. ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ ಹಾಗೆ ಏಲಕ್ಕಿ, ಎಷ್ಟು ಬೇಕೋ ಸಕ್ಕರೆನ ನೋಡಿಕೊಂಡು ಕೂಡ ನಾವು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ರಾಗಿ ಹಾಕ್ಕೋಬೇಕು, ಹಾಗೆ ಸ್ವಲ್ಪ ಗೋಧಿ ಕೂಡ ಹಾಕ್ಕೊಬೇಕು. ಕೆಲವರು ಈಸ್ಟೆಲ್ಲ ಹಾಕ್ಕೊತಾರೆ, ಈಸ್ಟೆಲ್ಲ ಹಾಕ್ಕೊಂಡ್ರೆ ಅಷ್ಟು ಇದಿರಲ್ಲ, ಬಟ್ ಇದನ್ನು ಹಾಕ್ಕೊಳ್ಳಿ. ಈಸ್ಟ್ ಬದಲಾಗಿ ರಾಗಿ ಮತ್ತು ಗೋಧಿನ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತೆ ಇದು, ಹಾರ್ಟಿಗೆಲ್ಲ ಒಳ್ಳೆಯದು, ಹಾಗೆ ಫೇಸು ಕೂಡ ತುಂಬಾ ಗ್ಲೋ ಕೊಡುತ್ತೆ ಅಂತ ಇದು ಮಾಡ್ತಾರೆ. ಇದನ್ನು ಚೆನ್ನಾಗಿ ಕೊಡಗು ಕಡೆ ಚೆನ್ನಾಗಿ ಇದನ್ನೆಲ್ಲ ಮನೆ ಮಂದಿ ಎಲ್ಲ ಕೂತ್ಕೊಂಡು ಕುಡಿತಾರೆ. ಇದು ನಾನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ವಾರ ಆದಮೇಲೆ ಇದನ್ನು ಓಪನ್ ಮಾಡಿ ಈ ಥರ ಎಲ್ಲ ಚೆನ್ನಾಗಿ ನಾವು ಕೈಯಲ್ಲಾದರೆ ಚೆನ್ನಾಗಿ ಕಿವುಚ್ಬೋದು, ಆದರೆ ಕೈಯಲ್ಲಿ ಇದು ಬಹಳ ಹೀಟ್ ಆಗೋದ್ರಿಂದ ಕೈಯಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಒಂದು ಇದನ್ನು ತಗೊಂಡು ಅದನ್ನೆಲ್ಲ ಚೆನ್ನಾಗಿ ಜ್ಯೂಸ್ ಇರೋ ಅಂಥದ್ದನ್ನೆಲ್ಲ ಚೆನ್ನಾಗಿ ಬಿಟ್ಕೊಬೇಕು ಅಂತ ಎಲ್ಲ ಚೆನ್ನಾಗಿ ಕಿವುಚ್ತಾ ಇರೋವಂಥದ್ದು. ನೀವೇನಾದ್ರು ಕೈನಲ್ಲೇ ಜನ ಜಾಸ್ತಿ ಇತ್ತು ಅಂದರೆ ಮಾಡ್ಕೋಬೋದು. ನೀವು 5 kg ಏನಾದ್ರು ಮಾಡ್ಕೊತೀನಿ ಅಂತ ಅಂದರೆ ಅದರಲ್ಲಿ ಒಂದು 4 kg ಒಂದು ನಿಮಗೆ ವೈನ್ ಕೂಡ, ಒಂದು 4 ಲೀಟರ್ ವೈನು ನಿಮಗೆ ಇದಾಗಿರುತ್ತೆ. ನಿಮಗೆ ತುಂಬ ಚೆನ್ನಾಗಿ ವೈನು ರೆಡಿ ಆಗಬೇಕು ಅಂತ ಅಂದರೆ ನೀವು ಒಂದು 5ರಿಂದ 6 ತಿಂಗಳು ಬಿಡಬೇಕು. ಪ್ಯೂರ್ ವೈನ್ ಏನಿರುತ್ತೋ, ನಾನು ಇದಕ್ಕೆ ಅಂತಲೇ ಒಂದು ಬಾಕ್ಸ್ನ ತೊಗೊಂಬಂದು ಮಾಡ್ಕೊಂಡಿರೋ ಅಂಥದ್ದು ನೋಡ್ತಾ ಇರ್ಬೋದು. ಇದು ನಾನು 6 ತಿಂಗಳು ವೀಡಿಯೋ ಓಪನ್ ಮಾಡಿದಾಗ ಎಷ್ಟು ಘಾಟ್ ಬರ್ತಾಯಿತ್ತು ಅಂದರೆ ನನಗೇ ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಘಾಟ್ ಬರ್ತಾಯಿತ್ತು. ಪ್ಯೂರ್ ವೈನ್ ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ಈ ಥರ ವೈನು ಇರಬೇಕು. ಮನೇಲಿ ವೈನ್ ಕುಡಿಯೋರು ಇರ್ತಾರೆ, ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಅಂಥವ್ರಿಗೆ ತುಂಬ ಹೆಲ್ದಿಯಾಗಿರೋವಂಥದ್ದು. ಹಾಗೆ ಹೆಣ್ಮಕ್ಳು ಕೂಡ ಕುಡಿಬೋದು, ತುಂಬ ಅಂದರೆ ತುಂಬಾ ಒಳ್ಳೆಯದಿದು.
ಇಲ್ಲಿ ಒಂದು ಬಟ್ಟೆನ ತಗೊಂಡು ಈ ಥರ ಎಷ್ಟು ಬೇಕೋ ಅಷ್ಟು ಬಗ್ಗಿಸ್ಕೊಂಡು ಬೇಕಾದ್ರೆ ನೀವು ಅದರಲ್ಲೇ ಬಿಡ್ಬೋದು. ಇನ್ನೂ ಕೊಳೆತ್ರು ಇನ್ನೂ ಚೆನ್ನಾಗಿರುತ್ತೆ ಅದು. ನೀವು ಇದನ್ನು ಮಾಡೋವಾಗ ಹಳೆ ವೈನ್ ಏನಾದ್ರು ಇತ್ತು ಅಂತ ಅಂದರೆ ಅದನ್ನು ಕೂಡ ನೀವು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಕೂಡ ಟೇಸ್ಟು ಚೆನ್ನಾಗಿರುತ್ತಂತೆ. ಇದನ್ನು ನಾನು ಎಷ್ಟು ಬೇಕು ಅಂತ ನೋಡಿಕೊಂಡು ಒಂದು 2.5-3 ಲೀಟ್ರ್ ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟನ್ನು ಮಾತ್ರನೇ ಬಗ್ಗಿಸ್ಕೊತಾ ಇರೋಂಥದ್ದು. ನೋಡಿ ಎಷ್ಟು ಪ್ಯೂರ್ ವೈನು ಇಲ್ಲಿ ರೆಡಿ ಆಯಿತು ಅಂತ. ನಮ್ಮನೆಯವರು ಎಲ್ಲೋ ಹೋಗಬೇಕು, ಸ್ವಲ್ಪ ಟೇಸ್ಟ್ ನೋಡಬೇಕು ಕೊಡು ಅಂತ ಅಂದರು. ಅದಕ್ಕೋಸ್ಕರ ಇವ್ರಿಗೆ ಒಂದು ಚಿಕ್ಕ ಗಾಜಿನ ಬಾಟ್ಲಲ್ಲಿ ಹಾಕಿ ಕೊಡ್ತಾಯಿದ್ದೀನಿ ನಾನು. ಅವ್ರಿಗೆ ಬೇಕು ಅಂತ ಅಂದಿದ್ದಕ್ಕೆ. ಅವ್ರಿಗೇನು ಅದು ಅಭ್ಯಾಸ ಇಲ್ಲ, ಬಟ್ ಇವತ್ತು ಕುಡೀರಿ ಅಂತ ಕೂಡ ಹೇಳ್ತಾ ಇದ್ದೀನಿ.
ನಿಮ್ಮಪ್ಪ ಕುಡಿಯೋದು ಪ್ಲೀಸ್.
ನೋಡೋಣ ಹೆಂಗಿರುತ್ತೆ ಅಂತ.
ನಿಮ್ಮಪ್ಪ ಕುಡಿಯೋದು ನೋಡಿ.
ಯಪ್.
ಇಲ್ಲ ಇದ್ದ ಸ್ಮೆಲ್ಲು
ಯಾರಾದ್ರೂ ನೋಡಿದ್ರೆ ಹಂಗೆ ಅನ್ಕೊಂಬಿಟ್ಟವ್ರು.
ಪ್ಯೂರ್ ವೈನ್. ನಿಮ್ಗೇನಾದ್ರು ಬೇಕು ಇದು ಹೇಳಬೇಕು ಅಂತಂದರೆ ಹಾರ್ಟಿಗೆ, ಆಮೇಲೆ ಬ್ಯಾಡ್ ಕೊಲೆಸ್ಟ್ರಾಲ್ಗೆ, ಆಮೇಲೆ ಬ್ಯೂಟಿಗೆ. ನಾನಂತೂ ಕಲರ್ ಇಲ್ಲ, ಯೋಚನೆ ಮಾಡಬೇಡಿ. ಇದು ಫಸ್ಟ್ ಟೈಮು ಸ್ಮೆಲ್ ನೋಡಿದ್ರೇ ಒಂಥರ ಆಗ್ತೈತೆ.
ನಾನು ಬಂತ.
ಟೇಸ್ಟ್ ನೋಡ್ತೀನಿ ಹೆಂಗೈತೆ ಅಂತ, ಮೂಗು ಮುಚ್ಕೊಂಡು ಟೇಸ್ಟ್ ನೋಡ್ತೀನಿ.
ಫಸ್ಟ್ ಕರೀರಿ ಕುಡಿ ಬಾ ಅಂತ.
ಕುಡ್ದು ಬಿಡ್ರಕ್ಕ,
ಬಾ ಅಂತ.
ಯಪ್ಪ
ಕುಡ್ದು ಬಿಡ್ರಾ?
ಅಯ್ಯಪ್ಪ,
ಕುಡ್ದೇಳಿ ನೋಡೋಣ ಅದಷ್ಟು.
ಹೆಂಗೋ ಕುಡಿತಾರೆ ಮನು ಇವೆಲ್ಲ.
ಅದೇ ನೀವು ಕುಡಿತಿದ್ದೀರ, ಟೇಸ್ಟ್ ಹೇಳ್ಬೇಕು ಹೆಂಗದೆ ಅಂತ. ಚೆನ್ನಾಗಿಲ್ವಾ?
ಅಯ್ಯಪ್ಪ, ಹೇಳ್ಬೇಕು ಅಂದರೆ ಒಳ್ಳೇದಂತೆ, ಕುಡೀರಿ ಕುಡೀರಿ.
ಒಡೆ
ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಳ್ಳೇದು ಹೀಗಂತ ಹೇಳ್ತಾ ಇವತ್ತಿನ ವಿಡಿಯೋದೊಂದಿಗೆ
ವಿಡಿಯೋ.
ವೈನೊಂದಿಗೆ ಕುಡಿದ್ಬಿಟ್ಟು ಯಾಕೋ ಹೆಣ್ಣು ಕುಡ್ಕಿ ಥರ ಆಡ್ತಾ ಇದ್ದೀನಿ ಅನಿಸ್ತೈತೆ. ಇವತ್ತಿನ ವೈನೊಂದಿಗೆ ನಾನು ನಿಮ್ಮ ಜೊತೆ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.
ಯಪ್.
ಚೆನ್ನಾಗೈತೆ.
ಮಕ ಯಾಕಮ್ಮನು ಹಂಗೆ ಮಾಡ್ಕೊಂಡೆ? ಘಾಟ್ ಐತೇನೋ? ಘಾಟ್ ಐತಾ? ಚೆನ್ನಾಯ್ತಾ?
ಚೆನ್ನಾಗೈತೆ.